Doddaballapura taluk Belavangala ಹೋಬಳಿ ತಿಪ್ಪೂರು ಗ್ರಾಮ ಪಂಚಾಯತಿಯ ವಾನಗಿರಳ್ಳಿ ಗ್ರಾಮದಲ್ಲಿದ್ದೀವಿ. ವಾನಗಿರಳ್ಳಿ ಗ್ರಾಮದಲ್ಲಿ ರೈತ ಮುರಳಿ ಅವರು ರಾಗಿನ ಬೆಳೆದಿದ್ದಾರೆ. ತುಂಬ ಚೆನ್ನಾಗೈತೆ ನೋಡ್ರಿ. ಇವರು ಕೋಳಿ ಗೊಬ್ಬರ ಹಾಕಿ ರಾಗಿನ ಬೆಳೆದಿರ್ತಕ್ಕಂಥದ್ದು. ಎರಡೂವರೆ ಎಕರೆಯಲ್ಲಿ ಹಾಕಿದ್ದಾರೆ. ಎರಡೂವರೆ ಒಂದು ಕಾಲು ಎಕರೆ ಕೋಳಿ ಗೊಬ್ಬರ ಹೊಡೆದು ನಾಟಿ ಮಾಡಿರ್ತಕ್ಕಂಥ ರಾಗಿ ಇದು. ಇತ್ತ ಕಡೆದು ಚೆಲ್ಲಿರತಕ್ಕಂಥದ್ದು. ಚೆಲ್ಲಿರ್ತಕ್ಕಂಥ ರಾಗಿ ಪೂರ್ತಿ ಬಿದ್ದೋಗ್ಬಿಟ್ಟೈತೆ ಒಂದು ಕಾಲು ಎಕರೆ ಮೇಲ್ಪಟ್ಟು. ಅದಕ್ಕೋಸ್ಕರನೇ ಮುರಳಿ ಅವರು ನನ್ನ ನನಗೆ ಸಮಾಚಾರ ನೀಡಿದರು. ಏನಂತ, ರಾಗಿ ತುಂಬ ಬಿದ್ದೋಗ್ಬಿಟ್ಟೈತೆ ಸರ್, ತುಂಬ ನನಗೆ ಲಾಸ್ ಆಗ್ತಾೈತೆ, ಒಂದು ಸತಿ ಬಂದು ನೋಡಿ ಸರ್ ಅಂತ. ನೋಡಿರಿ, ರಾಗಿ ಎಲ್ಲ ಬಿದ್ದೋಗಿದೆ. ಮಳೆಗಾಲದಲ್ಲಿ ಈ ಥರ ರಾಗಿ ಬಿದ್ದೋದ್ರೆ ರೈತರಿಗೆ ತುಂಬ ಲಾಸು. ಇವಾಗ ಈ ಬಿದ್ದೋಗಿರೋ ರಾಗಿ ಬಗ್ಗೆ ಮತ್ತು ಕೋಳಿ ಗೊಬ್ಬರ ಹಾಕಿ ನಾಟಿ ಮಾಡಿರ್ತಕ್ಕಂಥ ರಾಗಿ ಬಗ್ಗೆ ರೈತ ಮುರಳಿ ಅವರು ಅವರ ಅಭಿಪ್ರಾಯವನ್ನು ಹೇಳ್ತಾರೆ ನೋಡ್ರಿ.
ನಾನು ಎರಡೂವರೆ ಎಕರೆ ರಾಗಿ ಬೆಳೆದಿದ್ದೆ. ಆದರೆ ಒಂದು ಕಾಲು ಎಕರೆ ಕೋಳಿ ಗೊಬ್ಬರ ಹೊಡೆದು ಪೈರು ಉಣಿದೆ, ಅದು ಚೆನ್ನಾಗಿದೆ. ಇನ್ನು ಒಂದು ಕಾಲು ಎಕರೆ ಚೆಲ್ಬಿಟ್ಟು ಮಾಡಿದ್ದೆ, ಅದು ಎಲ್ಲ ಬಿದ್ದೋಗೈತೆ. ತುಂಬ ಲಾಸ್ ಆಗಿದೆ, ತುಂಬ ಖರ್ಚು ಬರ್ತೈತೆ. ಇವಾಗ ಒಂದು ಆಳು ಸಿಗಬೇಕು ಅಂದರೆ ಹೆಣ್ಣಾಳಿಗೆ ನಾನ್ನೂರು ರೂಪಾಯಿ ಕೊಡಬೇಕು, ಗಂಡಾಳಿಗೆ ಎಂಟುನೂರು ರೂಪಾಯಿ ಕೊಡಬೇಕು. ಅದು ಬೆಂಬಲ ಬೆಲೆ ಬಂದು ನಾಲ್ಕು ಸಾವಿರದ ಎಂಟುನೂರ ಅರವತ್ತಿದೆ, ಅದು ಸಾಲಲ್ಲ. ಆರು ಸಾವಿರ ಬೆಂಬಲ ಬೆಲೆ ಏನನ್ನು ಕೊಟ್ಟರೆ ಅದು ನಮಗೆ ಸರಿ ಹೋಗ್ತೈತೆ.
ಇವಾಗ ರೈತರು ಈಗ ಕೊಡ್ತಾ ಇರೋ ರಾಗಿ ಬೆಂಬಲದ ಬೆಳೆಕಂತೂ ರೈಸ್ ಮಾಡಬೇಕು ಅಂತ ನೀವು ಕೇಳ್ತೀರಿ.
ಹ್ಞೂ, ಕೇಳ್ತಾ ಇದ್ದೀವಿ.
ಹ್ಞೂ, ರಾಜ್ಯ ಸರ್ಕಾರ ಒಪ್ಪತ್ತಾ?
ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ಕೊಡ್ತೈತೆ ರಾಜ್ಯ ಸರ್ಕಾರ. ಇವಾಗ ನಮ್ಮ ರೈತರ ಕಷ್ಟ ನೋಡಿರಿ, ಹಿಂಗೆ ಮಳೆ ಚಳಿ ಇಟ್ಕೊಂಡ್ರೆ ಒಂದು ಸ್ವಲ್ಪನೂ ಬೆಳೆ ಕೈ ಸಿಗಲ್ಲ. ಅದು ಮುಂದಿನ ಥರ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಆಮೇಲೆ ರೈತರುಗಳಿಗೆ ಭಾರಿ ಕಷ್ಟ ಆಗ್ತೈತೆ. ಈ ವ್ಯವಸಾಯ ಮಾಡೋಣ ಅಂದರೆ ಹೆಂಗಸ್ರು ಮಕ್ಕಳು ವ್ಯವಸಾಯ ಹೆಂಗೆ ಮಾಡ್ತೀಯ ಅಂತಾರೆ. ಹಿಂಗಾದರೆ ಅವ್ರಿಗೂ ಬೇಜಾರಾಗಿದೆ. ಹೀಗಾಗಿ ಸ
ನೀವು ಎಷ್ಟು ಸತಿ ಹಾಕಿದ್ದೀರಾ ಯೂರಿಯಾ ಇದೆಲ್ಲ?
ಸಾರು, ನಾನು ಈ ಕೋಳಿ ಗೊಬ್ಬರ ಹೊಡೆದಿರೋದಕ್ಕೆ ಯೂರಿಯಾ ಏನೂ ಹಾಕಿಲ್ಲ. ಉಣೋವಾಗ ಕಾಂಪ್ಲೆಕ್ಸ್ ಹಾಕಿದ್ದೆ, ತಿರುಗಿ ಯೂರಿಯಾ ಹಾಕಲಿಲ್ಲ. ಅದಕ್ಕೆ ಕಾಂಪ್ಲೆಕ್ಸ್ ಹಾಕಿದ್ದೆ, ಯೂರಿಯಾ ಕಮ್ಮಿ ಹಾಕಿದ್ದೆ. ತಿರ್ಗಿ ಕಾಂಪ್ಲೆಕ್ಸು ಲಾಸ್ಟ್ಗೆ ತೆನೆ ಬರೋವಾಗ ಒಂದು ಅರ್ಧ ಮೂಟೆ ಕಾಂಪ್ಲೆಕ್ಸ್ ಹಾಕಿದ್ದೆ.
ಇದು ಇದು ಯಾವ ರಾಗಿ, ಇದು ಯಾವ ರಾಗಿ?
ಎರಡು ಒಂದೇ ಸರ್.
ಎರಡೂ ಒಂದೇ ಆದರೆ ಇದು ತುಂಬ ಫಲವತ್ತಾಗೈತೆ, ಅದು ಚೆನ್ನಾಗಿ ಚಲ್.
ಅದೇ ಕೋಳಿ ಗೊಬ್ಬರ ಹೊಡೆದ್ರೆ ಮಳೆ ಹುಯ್ದಷ್ಟು ರಿಂಗೆ ಇರ್ತದೆ ಸರ್. ಕೋಳಿ ಗೊಬ್ಬರ ಹೊಡಿಬೇಕು ಸರ್ ಭೂಮಿಗೆ.
ಹ್ಞೂ, ಇವಾಗ ಬಿದ್ದೋಗೈತಲ್ಲ, ಅದ್ರ ಬಗ್ಗೆ ಏನು ಏನು ಕೇಳ್ತೀರಾ ನೀವು?
ಅದೇ ಸರ್, ನಾವು ಹಿಂಗೆ ಬಿದ್ದೋಗಿದೆ, ಹಿಂಗೆ ಖರ್ಚು ಬಂದಿದೆ. ನಾಲ್ಕು ಸಾವಿರದ ಎಂಟುನೂರ ನಲ್ವ ಅರವತ್ತು ಕೊಡ್ತಾಯಿದ್ರ. ಇನ್ನು ರಾಜ್ಯ ಸರ್ಕಾರದಿಂದ ಬಿದ್ದೋಗಿದೆ, ಅದು ಏನು ಕೈ ಸಿಗಲ್ಲ. ಮುಂದೆ ಏನಾನ ಮಳೆ ಏನೇನೋ ಬಿದ್ದರೆ ಅದು ಸ್ವಲ್ಪನೂ ಕೈ ಸಿಗಲ್ಲ, ಹುಲ್ಲು ಸಿಗಲ್ಲ, ರಾಗಿನೂ ಸಿಗಲ್ಲ. ಅದಕ್ಕೇನೋ ಅದಕ್ಕೆ ಪರಿಹಾರ ಕಟ್ಕೊಡ್ರಿ ಅಂತ ರಾಜ್ಯ ಸರ್ಕಾರ ಕೇಳ್ಕೊತಾ ಇದ್ದೀವಿ ಸರ್.
ಇದಕ್ಕೆ ಅಗ್ರಿಕಲ್ಚರ್ ಅನ್ನೋರು ಇವರೇನ ಬಂದು ನೋಡಿದ್ರ?
ಯಾರೂ ಬಂದಿಲ್ಲ ಸರ್ ಇನ್ನು.
ಹಾಂ, ರಾಗಿ ಇದು ಬಿದ್ದೋಗಿದೆ.
ಹ್ಞೂ.
ಇದು ಬಿದ್ದೋಗಿರೋದ್ರ ಬಗ್ಗೆ ಅಧಿಕಾರಿಗಳು ಕೂಡ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಅಧಿಕಾರಿಗಳ ಗಮನಕ್ಕೆ ಹೋದರೆ ನೆಕ್ಸ್ಟ್ ಇಯರ್ಗೆ, ಅಂದರೆ ಬರೋ ವರ್ಷ ರಾಗಿ ಬೆಳೆಯೋ ರೈತರಿಗೆ ಏನನ್ನ ಸಲಹೆ ಸೂಚನೆಗಳು ನೀಡುವ ಅವಕಾಶ ಇದೆ. ರಾಜ್ಯ ಸರ್ಕಾರವನ್ನು ರೈತರು ರಾಗಿ ಬೆಂಬಲ ಬೆಲೆ ಆರು ಸಾವಿರ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.